ಮಂಜು ಹೇಳಪ್ಪ, ಮಾತಾಡು.
ಚೆನ್ನಾಗಿದೆ ಮೂವಿ, ಪಕ್ಕ ಹಂಡ್ರೆಡ್ ಡೇಸ್ ಓಡುತ್ತೆ, ಬ್ಲಾಕ್ ಬಸ್ಟರ್ ಚೆನ್ನಾಗಿದೆ ಕನ್ನಡ. ಎಲ್ಲರೂ ನೋಡಿ ದಯವಿಟ್ಟು.
ಫಿಲಮ್ ತುಂಬ ಚೆನ್ನಾಗಿದೆ, ಹಂಡ್ರೆಡ್ ಡೇಸ್ ಓಡುತ್ತೆ, ಖುಷಿ ಆಗ್ತಾ ಇದೆ ನೋಡೋದಕ್ಕೆ. ತುಂಬ ಚೆನ್ನಾಗಿದೆ. ಏ ತುಂಬ ಓಕೆ.
ಸಂಜೆ ಒಂದು ನಿಮಿಷ ಇರಿ. ತುಂಬ ವರ್ಷಗಳ ನಂತರ ಪ್ರೇಮಪೂರ್ವಕವಾದಂತಹ ಅದ್ಭುತವಾದಂತಹ ಸಿನಿಮಾ ಬಂದಿದೆ. ದಿಲ್ಮಾರ್ ಚಿತ್ರದ ತಂಡದ ನಾಯಕರಿಗೆ, ದಿಲ್ಮಾರ್ ಚಿತ್ರತಂಡಕ್ಕೆ ಶುಭವಾಗಲಿ. ಕನ್ನಡದ ಜನತೆ ಹೇಗೆ ನ ಬೇರೆ ನಟ ನಟರಿಯನ್ನು ಬೆಳೆಸಿ ಇವತ್ತು ದೊಡ್ಡ ಸೂಪರ್ ಸ್ಟಾರ್ ಮಾಡಿದಿರಿ, ಹಾಗೆ ರಾಮ್ರವರು ನಟಿಸಿರ್ತಕ್ಕಂತಹ ದಿಲ್ಮಾರ್ ಚಿತ್ರತಂಡದ ಮೇಲೆ ಇರಲಿ. ಅದ್ಭುತವಾಗಿದೆ ಸಿನಿಮಾ. Thank you.
ಅದ್ಭುತವಾದ ಪ್ರೇಮಭರಿತ ಚಿತ್ರ.
ಸೂಪರ್ ಅಣ್ಣ,
ಸೂಪರ್.
ಫಿಲಮ್ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿತ್ತಪ್ಪ, ಚೆನ್ನಾಗಿ.
ಸಿನಿಮಾ ಹಂಡ್ರೆಡ್ ಡೇಸ್ ಓಡುತ್ತೆ, ಚೆನ್ನಾಗಿದೆ. ಫುಲ್ ಹೀರೋ ಆ್ಯಕ್ಟಿಂಗು ಎಲ್ಲ, ಡೈರೆಕ್ಷನ್ ಎಲ್ಲ ಚೆನ್ನಾಗಿದೆ, ಸೀನ್ರಿ ಎಲ್ಲ ಚೆನ್ನಾಗಿದೆ.
ಸೂಪರಾಗಿ ಮಾಡಿದ್ದಾರೆ, ಹಂಡ್ರೆಡ್ ಓಡ್ತೈತೆ. ಇನ್ನೂ ಒಂದ್ಸಲ ಇನ್ನೂ ಒಂದ್ಸಲ ಬಂದು ನೋಡ್ಬೋದು ಫಿಲಮ್ ಅಷ್ಟು. Thank
film super. ಲಾಸ್ಟ್ವರೆಗೂ ಕ್ಯೂರಿಯಾಸಿಟಿ ಇತ್ತು, ಯಾಕೆ ಇವರು ಫಸ್ಟ್ ಲವ್ ಮಾಡಿ ಇನ್ನೊಬ್ರಿಗೆ ಯಾಕೆ ಕಾಯ್ತಾ ಇದ್ದಾರೆ ಕಾಯ್ತಾ ಇದ್ದಾರೆ ಅಂತ. ಅದ್ರ ಅರ್ಥ ಆಗಿದೆ. ದಿಲ್ ದಿಲ್ ಮೋರ್ ಸಕ್ಕತ್ತಾಗಿದೆ, ದಿಲ್ಗೋಸ್ಕರನೇ ಇದು ಅಂದ್ಬಿಟ್ಟು ಸೂಪರ್. ಇನ್ನೊಂದ್ಸಲ ಇನ್ನೊಂದ್ಸಲ ನೋಡ್ಬೋದು. ಕ್ಯೂರಿಯಾಸಿಟಿ ಬಿಲ್ಡ್ ಮಾಡ್ತಾ ಇದೆ, ಏನಿದೆ ಏನಿದೆ ಕಹಾನಿ ಮೇ ಟ್ವಿಸ್ಟ್ ಲಾಸ್ಟಲ್ಲಿ ಗೊತ್ತಾಗುತ್ತೆ, ನೋಡಿದ್ರೇ ಗೊತ್ತಾಗುತ್ತೆ. Thank you.
Actually ಒರುತಲೆ ರಾಗಮ್ ಅಂತ ತಮಿಳಲ್ಲಿ ಬಂತು. ಸೊ ಒಂದೇ ಸೈಡಲ್ಲಿ ಬಂದಿತ್ತು ಒರುತಲೆ ರಾಗಮ್. ಸೊ ಇದು ಇಬ್ಬರು ಹೀರೋಯಿನ್ ಇರೋದ್ರಿಂದ ಇಬ್ಬರು ಆ್ಯಕ್ಟ್ ಮಾಡಿದ್ರು. ಲವ್ ಸ್ಟೋರಿ ಇವಾಗ ಯಾವುದು ಇನ್ನೂ ಬಂದಿರಲಿಲ್ಲ. ಸೊ ಇದು ಚೆನ್ನಾಗಿದೆ. ಅಂದರೂ ಎಲ್ಲ ಕಲಾವಿದರು ಎಲ್ಲ ಹೊಸಬ್ರು, ಆದರೂ ಅದಕ್ಕೆ ಪ್ರೋತ್ಸಾಹ ಕೊಡಬೇಕು. ಚೆನ್ನಾಗಿದೆ ಅಂತೂ ಗ್ಯಾರಂಟಿ, ಶೂರ್, ಡೆಫಿನೆಟ್.
ಮೂವಿ ತುಂಬ ಅದ್ಭುತವಾಗಿದೆ. ನಮ್ಮ ಬ್ರದರ್ ಅವರು ತುಂಬ ವರ್ಷದಿಂದ ಕಾಯ್ತಾ ಇದ್ರು. ಇದು ಒಳ್ಳೆ ಬಿಗ್ಗೆಸ್ಟ್ ಓಪನಿಂಗ್ ಕೊಟ್ಟಿದೆ, ತುಂಬ ಚೆನ್ನಾಗಿದೆ. ನೀವು ಕೊಡ್ತೀರಾ ಮೈಕು, ಫಿಲಮ್ ಮಾತ್ರ ಸೈಕು. ಬಂದು ನೋಡಿ ದಯಮಾಡಿ. ಎಲ್ಲ ಚಿತ್ರ ಪ್ರೇಮಿಗಳು, ಫ್ಯಾಮಿಲಿಯಸ್ಸು ಎಲ್ಲ ಬಂದು ನೋಡಬೇಕು. ನಿಜ ತುಂಬ ಫ್ಯಾಮಿಲಿ ಕೂತು ಅಂತ ನೋಡಿದಂಥ ಫಿಲಮು ಅದ್ಭುತವಾಗಿ. ನೀವು ಹೊಸಬ್ರು ಅಂದ್ಬಿಟ್ಟು ಹಿಂದೇಟ್ ಹಾಕ್ಬೇಡಿ, ಬನ್ನಿ. ಹೊಸಬ್ರಲ್ಲೂ ಕಲೆ ಇದೆ ಅನ್ನೋದು ಗೊತ್ತಾಗುತ್ತೆ. ಹೊಸಬ್ರಲ್ಲೂ ತುಂಬ ಕಲೆ ಇದೆ. ಇವರು ಹೊಸ ಫಿಲಮ್ ಅನ್ನೋದಲ್ಲ, ಒಂದು ಏನೋ ಒಂದು ಐದಾರು ಫಿಲಮು, ಒಂದು ಹತ್ತು ಫಿಲಮ್ ಮಾಡಿ ಬಂದಿರೋರ ಥರ ಇದೆ. ಚೆನ್ನಾಗಿದೆ. ಫ್ಯಾಮಿಲಿಯಸ್ ಎಲ್ಲ ಬನ್ನಿ, ಒಳ್ಳೇದಾಗಲಿ. ರಾಮಗೌಡ್ರು ನಿಮಗೂ ಒಳ್ಳೇದಾಗಲಿ. ನಮ್ಮ ವಿನೋಣ ಆ್ಯಕ್ಟಿಂಗ್ ತುಂಬ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಸ್ವಂತ ನಮ್ಮ ಬ್ರದರ್ ಅವರು ಸೂಪರ್ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ, ಅವ್ರಿಗೂ ಒಳ್ಳೇದಾಗಲಿ. ಫಿಲಮ್ ಇಂಡ ಫಿಲಮಲ್ಲಿ ಮಾಡಿರೋರಿಗೆಲ್ಲ ಒಳ್ಳೇದಾಗಲಿ. All the best. Thank you. ಅವ್ರ ಬಗ್ಗೆ ಏನು ಹೇಳೋದು, ಅವ್ರು ಒಂದೇ ಮಾತು ಹೇಳ್ತಾರೆ, ಅವ್ರ ಫಿಲಮ್ ಬಂದೆಲ್ಲ ದಯಮಾಡಿ ಥಿಯೇಟ್ರಲ್ಲೇ ನೋಡಬೇಕು ಅಂತ. ಅವ್ರು ತುಂಬ ಅದ್ಭುತ. ಅವ್ರ ಬಗ್ಗೆ ನಾವು ಏನು ಹೇಳೋಕ್ಕಾಗುತ್ತೆ ಸರ್, ಅವರು ಜಮಾನ್ದಿದ್ದ ಆ್ಯಕ್ಟ್ರ್ ಅವರು. ಅವ್ರ ಬಗ್ಗೆ ನಾವೇನು ಮಾತಾಡೋಕ್ಕಾಗಲ್ಲ. ಸುಮ್ಮನೆ ಕೈ ಕಟ್ಕೊಂಡು ಅವ್ರ ಮೂವಿ ನೋಡ್ತಾ ಇರಬೇಕಷ್ಟೇ. ಅವ್ರು ಮಾಡೋ ಡೈಲಾಗು, ಅವ್ರು ಹೊಡೆಯೋ ಡೈಲಾಗು ತುಂಬ ಅದ್ಭುತ. ನಮ್ಮ ಅಪ್ಪನ ಕಾಲದಿಂದ ಇದ್ದವ್ರು ಅವರು. ಅವ್ರ ಬಗ್ಗೆ ಏನು ಮಾತಾಡೋಕೆ ಒಳ್ಳೆ ಇಲ್ಲ, ಎಕ್ಸಲೆಂಟ್. ಅವ್ರನ್ನ ಮರೆಯೋಕ್ಕಾಗಲ್ಲ, ಲೈಫ್ ಲಾಂಗ್ ಅವರು ಅಚೀವ್ಮೆಂಟ್ ವ್ಯಕ್ತಿ ಅವರು ಒಬ್ಬರು. ಒಳ್ಳೆ ಒಳ್ಳೆ ಒಳ್ಳೇದಾಗಲಿ ಎಲ್ಲರಿಗೂ. Thank you.
Film ಮಾತ್ರ ಸೂಪರ್ ಆಗಿದೆ. ನಮ್ಮ ಕರ್ನಾಟಕ ಲವ್ಗೂ ಸರಿ, ಖರಾಬ್ಗೂ ಸರಿ ಆ ರೀತಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ನಮ್ಮ ಕರ್ನಾಟಕಕ್ಕೆ ಒಂದು ಒಳ್ಳೆ ಹೀರೋ ಸಿಕ್ಕಿದ್ದಾನೆ. ನಾವು ಅವ್ನು ಬೆಳೆಸಬೇಕು, ನಾವು ಸಪೋರ್ಟ್ ಮಾಡಬೇಕು. ನಾವು ಯೂತ್ ಆದವರು, ನಮ್ಮ ಕರ್ನಾಟಕದ ಆದ ಆದವರು ಅವ್ರು ಸಪೋರ್ಟ್ ಮಾಡಬೇಕು, ಅವ್ರು ಬೆಳೆಸಬೇಕು. ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಳ್ಳೆ ಹೀರೋ ಸಿಕ್ಕಿದ್ದಾರೆ. Thank you. ಹಾಂ, ನನಗೆ ಅವ್ರದ್ದು ಎಲ್ಲ ಸರಿ ಇಷ್ಟ ಆಯ್ತು ಸರ್. ಅವರು ಲವ್ ಬ್ಯಾಲೆನ್ಸು, ಆಮೇಲೆ ಫೈಟಿಂಗು, ಅವ್ರು ಮಾತಾಡೋ ಡಿಲ್ವರಿ ಎಲ್ಲ ಇಷ್ಟ ಆಯಿತು. ಸೂಪರ್, ಎಲ್ಲ ಅದಕ್ಕೂ ಸೂಪರಾಗಿ ಮಾಡಿದ್ದಾರೆ. ಒಳ್ಳೆ ಫ್ಯೂಚರ್ ಇದೆ, ನಾವು ಬೆಳೆಸ್ಕೋಬೇಕಷ್ಟೇ.